ನಮಸ್ಕಾರ ವಿದ್ಯಾರ್ಥಿಗಳೇ, ಕನ್ನಡ ಪಾಠ ವೀರ ಅಭಿಮನ್ಯು ಪಾಠದ ದೃಶ್ಯ ಎರಡು ಮುಂದುವರಿಸೋಣ. ದೃಶ್ಯ ಒಂದರಲ್ಲಿ ಧರ್ಮರಾಯ ಭೀಮಸೇನ ಚರ್ಚಿಸುತ್ತಿದ್ದರು. ವೀರ ಅಭಿಮನ್ಯು ಯುದ್ಧಕ್ಕೆ ಹೊರಡಲು ಸಿದ್ಧನಾಗಿದ್ದ. ಇದೀಗ ದೃಶ್ಯ ಎರಡು ನೋಡೋಣ. ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು. ವಿದ್ಯಾರ್ಥಿಗಳೇ, ತಾವು ಯಾವುದೇ ಯಶಸ್ಸಿನ ಕಾರ್ಯಗಳನ್ನು ನಡೆಸುವಾಗ ತಂದೆ ತಾಯಿಯ ಆಶೀರ್ವಾದ ಪಡೆಯುವುದು ಬಹಳ ಮುಖ್ಯ. ಅದೇ ರೀತಿ ಸುಭದ್ರೆಯ ಅರಮನೆಯಲ್ಲಿ ಅಭಿಮನ್ಯು ತನ್ನ ತಾಯಿಯ ಪಾದಗಳಿಗೆ ಎರಗುವನು, ಅಂದರೆ ನಮಸ್ಕರಿಸುವನು ಅಭಿಮನ್ಯು. ಇದೀಗ ಮೊದಲು ಓದೋಣ, ನಂತರ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಅಭಿಮನ್ಯು: ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು. ಸುಭದ್ರೆ ದಿಗ್ಭ್ರಾಂತಳಾಗಿ, ಇದೇನು ಕಂದ, ನಿನ್ನ ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಅಭಿಮನ್ಯು: ಏಕಮ್ಮ, ಈ ಸು ಸುಭದ್ರನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳುಹಿಸಿಕೊಡಮ್ಮ. ಸುಭದ್ರೆ: ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃತೆ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಉತ್ತರೆಯ ಪ್ರವೇಶ. ಅಭಿಮನ್ಯು: ಬಾ ಉತ್ತರೆ, ಏಕೆ ನಿನ್ನ ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ? ಉತ್ತರೆ: ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು. ಅದಕ್ಕಾಗಿ ಈ ರೀತಿಯ ಖಿನ್ನತೆ. ಖಿನ್ನತೆ ಎಂದರೆ ದುಃಖಿತಳಾದಳು. ಅಭಿಮನ್ಯು: ಚಿಂತಿಸಬೇಡ ಉತ್ತರೆ, ಈ ನನ್ನ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ನಂತರ ಉತ್ತರೆ: ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ. ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ. ದೃಶ್ಯದಲ್ಲಿ ತಾವು ಕಾಣಬಹುದು, ಅಭಿಮನ್ಯು ತಾಯಿಯ ಕಾಲಿಗೆ ಬಳಿ ಕುಳಿತು ತಾಯಿಯೊಂದಿಗೆ ಮಾತನಾಡುತ್ತಿದ್ದಾನೆ. ಉತ್ತರೆ ಆಗಮಿಸಿದ್ದಾಳೆ. ಇದೀಗ ನೋಡೋಣ.
ಅಭಿಮನ್ಯು: ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಚಕ್ರವ್ಯೂಹವನ್ನು ಭೇದಿಸಿ ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು. ಅಭಿಮನ್ಯು ತಾಯಿಗೆ ಹೇಳುತ್ತಾನೆ, ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಿ ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಮತ್ತು ಭೀಮರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನಗೆ ಆಶೀರ್ವದಿಸು ಎಂದು ಬೇಡುತ್ತಿದ್ದಾನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು. ಹರಸಿ ಎಂದರೆ ಆಶೀರ್ವದಿಸಿ ಕಳುಹಿಸಿಕೊಡು. ಹಾಗಾಗಿ ತಾಯಿ ಸುಭದ್ರೆ ದಿಗ್ಭ್ರಾಂತಳಾಗುತ್ತಾಳೆ, ಆಶ್ಚರ್ಯಚಕಿತಳಾಗುತ್ತಾಳೆ. ಇದೇನು ಕಂದ, ಭಾವಸೂಚಕ ಚಿಹ್ನೆ ಹಾಕಿರುತ್ತಾರೆ. ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆ ಅಂದರೆ ಚಕ್ರವ್ಯೂಹವನ್ನು ಬಿಡಿಸುವೆಯಾ ಎಂದು ಕೇಳುತ್ತಾರೆ. ಅದಕ್ಕೆ ಅಭಿಮನ್ಯು, ಏಕಮ್ಮ ಪ್ರಶ್ನಾರ್ಥಕ ಚಿಹ್ನೆ. ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ಸುಭದ್ರನಂದನ ಅಂದರೆ ತಾಯಿ ಸುಭದ್ರೆಯ ಕಂದ. ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳುಹಿಸಿಕೊಡಮ್ಮ. ಮಗು ಧೈರ್ಯದಿಂದ ಹೇಳುತ್ತೆ, ನನಗೆ ಹರಸಿ ಕಳುಹಿಸಿ ಕೊಡು ಎಂದು. ಹಾಗಾಗಿ ಸುಭದ್ರೆ, ಆಗಲಿ ಮಗು, ಶ್ರೀಕೃಷ್ಣ ಪರಮಾ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ, ಎಲ್ಲವೂ ಸಾಧ್ಯ. ನಿನಗೆ ದೊಡ್ಡವರ ಆಶೀರ್ವಾದ, ನಿನ್ನ ತಂದೆ ತಾಯಿಯಂತೆ ನೀನು ಆಗುವೆ ಎಂದು ಹೇಳಿ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಯಾವುದೇ ಅನುಮಾನಗಳಿಲ್ಲ, ಸಂದೇಹಗಳಿಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಅಭಿಮನ್ಯು: ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ? ವದನ ಪದದ ಅರ್ಥ ಮುಖ. ಮುಖ ಯಾಕೋ ಖಿನ್ನತೆ, ಖಿನ್ನತೆ ಎಂದರೆ ದುಃಖಿತಳಾಗಿ ಚಿಂತಿತಳಾಗಿ ಕಾಣುತ್ತಿದೆಯಲ್ಲ ಎಂದು ಕೇಳುತ್ತಾರೆ. ಅದಕ್ಕೆ ಅಭಿಮನ್ಯು ಏನೆಂದು ಉತ್ತರಿಸುತ್ತಾನೆ? ಚಿಂತಿಸಬೇಡ ಉತ್ತರೆ. ಉತ್ತರೆ ಪ್ರಾಣಕಾಂತ. ಪ್ರಾಣಕಾಂತ ಎಂದರೆ
ಆಯಿತು.
ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು, ಅದಕ್ಕಾಗಿ ಈ ರೀತಿಯ ಖಿನ್ನತೆ, ಅದಕ್ಕಾಗಿ ನನ್ನ ಮುಖದ ಮೇಲೆ ಚಿಂತೆಯಾಗಿದೆ. ಅದಕ್ಕೆ ಅಭಿಮನ್ಯು ಉತ್ತರಿಸುತ್ತಾನೆ, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ, ಮರಳಿ ಬರುತ್ತೇನೆ. ಧೈರ್ಯಗೆಡದೆ ನಗು ಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಧೈರ್ಯವನ್ನು ಕೆಡದೆ ಅಂದರೆ ಧೈರ್ಯಗುಂದದೆ ನಗು ಮುಖದಿಂದ, ನಗುವಿನ ಮುಖದಿಂದ ನನ್ನನ್ನು ಕಳುಹಿಸಿ ಕೊಡು. ನಂತರ ಉತ್ತರೆ ಉತ್ತರಿಸುತ್ತಾಳೆ, ಆಗಲಿ, ಜಯವಿರುವ ತನಕ ಭಯವೇಕೆ? ಜಯ ನಮ್ಮಲ್ಲಿರುವಾಗ ಯಾವುದೇ ಭಯ ಇರಬಾರದು. ನಮ್ಮ ಕಾರ್ಯಗಳನ್ನು ನಾವು ಸರಿಯಾಗಿ ಮಾಡಿದ್ದೇ ಆದಲ್ಲಿ ಜಯ ನಮ್ಮದಾಗುತ್ತದೆ. ಭಯಪಟ್ಟರೆ ಯಾವುದೂ ಸಾಧಿಸಲು ಆಗುವುದಿಲ್ಲ. ಆದ್ದರಿಂದ ಧೈರ್ಯವಾಗಿ ನಾವು ಮುನ್ನುಗ್ಗಬೇಕು. ಜಯವು ನಮ್ಮಲ್ಲಿರುವಾಗ ನಾವು ಯಾವುದೇ ಭಯ ಪಡಬಾರದು, ಹಿಂಜರಿಯಬಾರದು. ಯುದ್ಧ ಕ್ಷತ್ರಿಯರ ಧರ್ಮ, ನಮ್ಮ ಧರ್ಮ ಯುದ್ಧ ಮಾಡುವುದು. ಹಾಗಾಗಿ ನಾವು ಇದಕ್ಕೆ ಭಯಪಡಬಾರದು. ನಮ್ಮ ಕಾಯಕ ವಿದ್ಯಾರ್ಥಿಗಳಾಗಿ ಓದುವುದು, ಬರೆಯುವುದು, ಪರೀಕ್ಷೆ ಬರೆಯಲು ಭಯಪಡಬಾರದು. ಪ್ರತಿದಿನ ನಾವು ನಮ್ಮ ಕಾರ್ಯವನ್ನು ಸರಿಯಾಗಿ ಮಾಡಿದ್ದೇ ಆದಲ್ಲಿ ಜಯಶಾಲಿಗಳಾಗುತ್ತೇವೆ. ಹಾಗಾಗಿ ಹೋಗಿ ಬನ್ನಿ ವಿದ್ಯಾರ್ಥಿಗಳೇ, ನೀವು ತಿಳಿದುಕೊಳ್ಳಿ, ನೀವು ನಿಮ್ಮ ಕಾರ್ಯಗಳನ್ನು ಸರಿಯಾಗಿ ಮಾಡಬೇಕು. ಬರೆಯುವುದು, ಓದುವುದು, ಅದನ್ನು ಅರ್ಥೈಸಿಕೊಳ್ಳುವುದು, ಪುನಃ ಅದನ್ನು ಹೇಳಲು ಪ್ರಯತ್ನಿಸಬೇಕು. ಹೀಗೆ ಮಾಡಿದ್ದೇ ಆದಲ್ಲಿ ನೀವು ಜಯಶಾಲಿಗಳಾಗುತ್ತೀರಿ. ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ ಎಂದು ಉತ್ತರೆ ಹೇಳುತ್ತಾಳೆ. ಇದೀಗ ದೃಶ್ಯ ಮೂ ಎರಡು ಕೊನೆಗೊಂಡಿತು. ನಂತರ ಮುಂದಿನ ವಿಡಿಯೋದಲ್ಲಿ ದೃಶ್ಯ ಮೂರು ವೀಕ್ಷಿಸೋಣ. ಧನ್ಯವಾದಗಳು ವಿದ್ಯಾರ್ಥಿಗಳೇ.